ಎಲ್ರಿಗೂ ನಮಸ್ಕಾರ. ಈ ಒಂದು ಅರಿವು ಭಾರತ ತಂಡದ ಅಸ್ಪೃಶ್ಯತೆ ನಿವಾರಣೆಯ ಮತ್ತು ದೊಡ್ಡಗುಟ್ಟಳ್ಳಿಯ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಮಾಜಮುಖಿಯ ಚಿಂತಕರು, ನಟರು ಆದಂಥ, ಯುವಕರು ಆದಂಥ ಶ್ರೀಯುತ ಚೇತನ್ರವರೇ, ಮತ್ತೋರ್ವ ಹಿರಿಯರು, ತಾಲೂಕಿನ ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂಥ ಸಿ ವಿ ಗೋಪಾಲ್ರವರೇ, ನಮ್ಮ ವಿಜಯಕುಮಾರ್ ಅವರೇ, ಸಂಗಸಂದ್ರ ವಿಜಯಕುಮಾರ್ ಅವರೇ, ನಮ್ಮ ಇ ಒ ಸರ್ ಆದಂಥ ರವಿಚಂದ್ರರವರೇ, ನಮ್ಮ ಪಂಡಿತ್ ಮುನೇಕಪ್ಪನವರು, ಗೀತಮ್ಮನವರೇ, ನಮ್ಮ ಪ್ರಕಾಶ್ ಅಣ್ಣವರು, ಮುನ್ನಾಥ್ ರೆಡ್ಡಿಯವರು ಮತ್ತು ನಮ್ಮ ಅವನಿ ಸುಬ್ಬಣ್ಣವರು, ಪ್ರಕಾಶ್ ಗೌಡರು, ನಮ್ಮ ಕರ್ವೆ ಅಧ್ಯಕ್ಷರು ಮತ್ತೆಲ್ಲ ಗ್ರಾಮ ಪಂಚಾಯತಿಯ ನಮ್ಮ ನಾರಾಯಣ ಸ್ವಾಮಣ್ಣವರು ಮತ್ತು ನಮ್ಮ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳೇ ಮತ್ತು ನಮ್ಮ ಈ ಒಂದು ಕಾರ್ಯಕ್ರಮದ ರೂವಾರಿಗಳಾದಂಥ ಬಾಲೂರವರೇ ಮತ್ತು ಈ ಗ್ರಾಮದ ಎಲ್ಲ ಯುವಕ ಮಿತ್ರರೇ ಹಾಗೂ ಈ ಕಾರ್ಯಕ್ರಮದ ಒಂದು ನೇತೃತ್ವವನ್ನು ವಹಿಸಿ ಇಡೀ ರಾಜ್ಯದಾದ್ಯಂತ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಅರಿವು ಶಿವಪ್ಪ ಮತ್ತು ಅವರ ತಂಡ, ಇಡೀ ತಂಡ ಮತ್ತು ಮಾಧ್ಯಮ ಸ್ನೇಹಿತರೆ, ಇನ್ನು ನಮಗೆ ಸ್ವಾತಂತ್ರ್ಯ ಲಭಿಸಿ ಸುಮಾರು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷಗಳು ಕಳೀತಾ ಇದೆ. ಆದರೂ ಸಹ ನಮ್ಮ ದೇಶದಲ್ಲಿ ಇವತ್ತು ಆ ಜಾತಿಯವನು ಈ ಜಾತಿಯವನು ಅಂತ ನೋಡಿಕೊಂಡು ನಾವು ಇನ್ನೂ ಅದರಲ್ಲಿ ಕಾಲ ಕಳೀತಾನೇ ಇದ್ದೀವಿ. ಸೊ ಈಗಾಗಲೇ ನಮ್ಮ ರಾಮಕೃಷ್ಣಪ್ಪ ಸರ್ ಹೇಳ್ದಂಗೆ ಮುಂದುವರೆದ ದೇಶಗಳು ಅಂತೇಳಿ ನಾವು ಇವತ್ತೇನು ಕರೀತಾ ಇದ್ದೀವಿ, ಆ ದೇಶಗಳಲ್ಲಿ ಅನೇಕ ಸಮಸ್ಯೆಗಳು ಇವತ್ತು ನಿವಾರಣೆ ಆಗಿದ್ದಾವೆ. ನಮ್ಮ ದೇಶದಲ್ಲಿ ಮಾತ್ರ ಈ ಅಸ್ಪೃಶ್ಯತೆ ಇನ್ನೂ ನಿವಾರಣೆ ಆಗಿಲ್ಲ. ಇದಕ್ಕೆ ನಮ್ಮ ನಮ್ಮ ಮನಸ್ಥಿತಿಗಳು ಕಾರಣ. ಈಗಾಗಲೇ ನಮ್ಮ ರಾಮಕೃಷ್ಣಪ್ಪ ಸರ್ ಹೇಳ್ದಂಗೆ ನಮ್ಮ ಮನೆಯಲ್ಲಿ ನಾವು ಹುಟ್ಟಕ್ಕೆ ಮುಂಚೆನೆ ನಮ್ಮ ತಂದೆಯವರು ಈ ಒಂದು ಅಸ್ಪೃಶ್ಯತೆ ನಿವಾರಣೆ ಆಗಬೇಕು ಅಂತೇಳಿ ನಮ್ಮ ಗ್ರಾಮದಲ್ಲಿ ಸೊ ಎಲ್ಲ ಜಾತಿಯವರು ನಮ್ಮ ಮನೆಯೊಳಗೆ ಬನ್ರಿ ಅಂದ್ರೂ ಬರ್ತಾ ಇರಲಿಲ್ಲ. ನಮ್ಮ ತಂದೆಯವರು ಹೇಳ್ತಾರೆ, ಬನ್ರಿ ಅಂದ್ರೂ ಕೆಲವರು ಬರ್ತಾ ಇರಲಿಲ್ಲ. ಇದು ಎಂದಿಗೂ ಸಹ ಆ ಸ್ಥಿತಿ ಇದೆ. ಇವಾಗ ನಾವು ನಮ್ಮ ಹಳ್ಳಿಗೆ ಹೋದಾಗ ಅನೇಕರು ನಮ್ಮ ಸ್ನೇಹಿತರು ಗ್ರಾಮದಲ್ಲಿರೋರು ಬನ್ರಪ್ಪ ಅಂತಂದ್ರೂ ಇಲ್ಲ ಅಣ್ಣ ಬರೋದಿಲ್ಲ ಅಂತಾರೆ. ನಾವು ಕೈ ಹಿಡಿದು ಎಳೆಯೋ ಪರಿಸ್ಥಿತಿನೂ ಇದೆ. ಸೊ ಆ ರೀತಿನೂ ಇದೆ, ಈ ರೀತಿನೂ, ಎರಡೂ ರೀತಿ ಇದೆ. ಎರಡೂ ರೀತಿ ಬದಲಾವಣೆ ಆಗ್ಬೇಕಂದ್ರೆ ಎಲ್ಲರ ಮನಸ್ಸು ಬದಲಾವಣೆ ಆಗಬೇಕು. ಸೊ ಇದಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ನಮ್ಮ ಅರಿವು ಶಿವಪ್ಪನವರು ಈ ಕಾರ್ಯಕ್ರಮವನ್ನು ಪ್ರತಿ ವಾರ ಯಾವುದೋ ಒಂದು ಗ್ರಾಮದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ಹೋಗ್ತಾ ಇರ್ತಕ್ಕಂಥ ನಿಜವಾಗ್ಲೂ ಬಹಳ ಶ್ಲಾಘನೀಯವಾದಂತು. ಮೊನ್ನೆ ನಾನು ಫೇಸ್ಬುಕ್ನಲ್ಲಿ ಅವರ ಒಂದು ಸ್ಟೇಟ್ಮೆಂಟ್ ನೋಡಿದೆ. ಇವಾಗ ಹೇಳಿದ್ರಲ್ಲ ಶಿಕ್ಷಕ ಶಿಕ್ಷಕರ ಸ್ಟೋರಿ, ಅದು ನನಗೆ ಬಹಳ ದುಃಖ ಆಯಿತು. ಇನ್ನೂ ನಾವು ಯಾವ ದೇಶದಲ್ಲಿದ್ದೀವಪ್ಪ, ಯಾವ ಒಂದು ಒಂದು ಪರಿಸ್ಥಿತಿಯಲ್ಲಿದ್ದೀವಿ ನಮ್ಮ ದೇಶ ಅಂತ ಹೇಳ್ಬಿಟ್ಟು ಬಹಳ ನೋವಾಯಿತು. ಸೊ ಅಂಥವ್ರು ಇನ್ನೂ ಅನೇಕರಿದ್ದಾರೆ, ಅನೇಕ ಗ್ರಾಜ್ಯುಯೇಟ್ಸ್ ಇದ್ದಾರೆ, ಅನೇಕ ವಿದ್ಯಾವಂತರಿದ್ದಾರೆ, ಉನ್ನತ ಸ್ಥಾನಗಳಲ್ಲಿ ಇರ್ತಕ್ಕಂಥವ್ರು ಸಹ ಆ ಮನಸ್ಥಿತಿಯಲ್ಲಿದ್ದಾರೆ ಇವತ್ತು.
ಸೊ ಇದನ್ನೆಲ್ಲ ಹೋಗ್ಲಾಡಿಸ್ಬೇಕಾದ್ರೆ ನಮ್ಮ ಚೇತನ್ರಂತ ಒಂದು ನಟರು ಇನ್ನೂ ಹೆಚ್ಚಿನ ಈ ಒಂದು ಕಾಳಜಿಯನ್ನು ವಹಿಸಿ ಮನೆಗಳು ನುಗ್ಗಿಸ್ಬೇಕು ಸರ್. ನೀವು ನಿಮ್ಮ ಒಂದು ಸಮಾಜಮುಖಿಯ ಕಾರ್ಯಕ್ರಮಗಳನ್ನ ನಾವು ಅನೇಕ ಬಾರಿ ಗಮನಿಸಿದ್ದೇವೆ. ಇವತ್ತೊಂದು ದಿವಸ ಅನೇಕ ನಟರು ತಮ್ಮ ತಮ್ಮ ವೈಯಕ್ತಿಕ ಜೀವನದಲ್ಲಿ ತೊಡಸ್ಕೊಂಡಿದ್ದಾರೆ, ಹಣ ಮಾಡಿಕೊಂಡು ಅವರವರ ಒಂದು ವೈಭೋಗದ ಜೀವನದಲ್ಲಿದ್ದಾರೆ. ನಾವು ಮೊನ್ನೆ ಚೇತನ್ರವ್ರನ್ನ ಒಂದು ಉದಾಹರಣೆಯಾಗಿ ತಗೋಬೇಕಾಗ್ತದೆ. ಸೊ ನೀವು ಸರಳತೆಯಿಂದ ಈ ಒಂದು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ನೀವೊಂದು ಅನೇಕ ಹೋರಾಟಗಳಲ್ಲಿ ನಮ್ಮ ರಾಜ್ಯ ಸರ್ಕಾರ ಹಮ್ಮಿಕೊಂಡಿರ್ತಕ್ಕಂಥದ್ದು, ಯಾವುದೇ ಪಕ್ಷ ಹಮ್ಮಿಕೊಂಡ್ರು ಸಹ ಸಮಾಜಮುಖಿ ಕಾರ್ಯಕ್ರಮಗಳಿದ್ರೆ ಮುಂಚೂಣಿಯಲ್ಲಿ ನೀವು ಕರೀದೇ ಇದ್ರೂ ಸಹ ಇರ್ತೀರ ಕಾರ್ಯಕ್ರಮಗಳಲ್ಲಿ. ಇದಕ್ಕೆ ನಾವು ನಮ್ಮ ಸಮಾಜದ ಪರವಾಗಿ ನಿಮಗೆ ಆಭಾರಿಯಾಗಿರ್ತವೆ. ಸೊ ನೀವು ಇನ್ನೂ ಹೆಚ್ಚು ಈ ರೀತಿಯ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡು ಈ ಒಂದು ಇವತ್ತಿನ ದಿವಸ ಏನು ನಾವು ಎಲೆಕ್ಟ್ರಾನಿಕ್ ಮೀಡಿಯಾಗಳಲ್ಲಿ ಇದ್ದೀವಿ ನಾವು ಇವತ್ತು, ಇದು ಹೆಚ್ಚು ಪ್ರಚಾರಗೊಂಡ್ರೆ ನಾವು ಇಂಥ ಒಂದು ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೊಮ್ಮೆ ತಮ್ಮ ಈ ನಮ್ಮ ಈ ಗ್ರಾಮದ ಎಲ್ಲರಿಗೂ, ಕಟ್ಟ ಕಡೆಯ ಕುಗ್ರಾಮ ಸರ್ ಇದು, ನಮ್ಮ ಗಡಿ ಭಾಗದ ಕುಗ್ರಾಮ, ಅಷ್ಟು ಹೆಚ್ಚು ಅಭಿವೃದ್ಧಿ ಹೊಂದಿಲ್ಲದೆ ಇರತಕ್ಕಂಥ ಕುಗ್ರಾಮ ಇದು. ಇಂಥ ಗ್ರಾಮಕ್ಕೆ ತಾವು ಬಂದಿದ್ದೀರಿ ಅಂದರೆ ನಿಜವಾಗ್ಲೂ ನಿಮಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಸೊ ಸಮಯ ಅಭಾವ ಇರೋದ್ರಿಂದ ರಾಮಕೃಷ್ಣಪ್ಪರು ನನ್ನ ಕಡೆನೇ ನೋಡ್ತಾ ಇದ್ದಾರೆ. ಸೊ ಹಾಗಾಗಿ ಇನ್ನೂ ಹೆಚ್ಚಿನ ಮಾತನಾಡೋರು ಇದ್ದಾರೆ. ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ನಾವು ವಿಚಾರಗಳನ್ನು ತಿಳಿಸ್ತಾ ಇರ್ತೇವೆ. ಎಲ್ಲರೂ ಸಹ ಇವತ್ತೊಂದು ದಿವಸ ಏನು ನಮ್ಮ ಬಾಲೂರವರು ಈ ಮನೆಗೆ ನಾವು ಪ್ರವೇಶ ಮಾಡ್ತಾ ಇದೀವಿ, ನೀವೆಲ್ಲರೂ ಈ ಗ್ರಾಮದವರು ಸಹ ಪ್ರತಿಯೊಬ್ಬರು ಬಂದಾಗ ಕೈ ಹಿಡಿದು ಎಳೀರಿ, ಪರವಾಗಿಲ್ಲ, ಯಾರು ಏನು ಅನ್ಕೊಳ್ಳೋದಿಲ್ಲ. ಯಾವುದೇ ಜಾತಿಯವರು ಇರಲಿ, ಯಾವುದೇ ಮೇಲ್ಜಾತಿಯವರು ಇರಲಿ, ಕೆಳ ಜಾತಿಯವರು ಇರಲಿ, ನಾವು ಮನುಷ್ಯತ್ವರಾಗಿರ್ಬೇಕು. ಮನುಷ್ಯತ್ವ ನಮ್ಮ ಮೂಲ ಆಗಬೇಕು, ಧರ್ಮ ಆಗಬೇಕು. ಅವತ್ತು ಈ ರೀತಿಯ ಒಂದು ನಿವಾರಣೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಹೇಳ್ತಾ ಅವಕಾಶಕ್ಕಾಗಿ ವಂದಿಸಿ ಎಲ್ರಿಗೂ ನನ್ನ ನಮಸ್ಕಾರಗಳನ್ನ ಮುಗಿಸ್ತೇನೆ. ಜೈ ಹಿಂದ್.